ನೀವೇನಾದರೂ ಕಡಿಮೆ ಬಜೆಟ್ನಲ್ಲಿ ಮನೆ ಕಟ್ಟಬೇಕಾ, ಕಡಿಮೆ ಬಜೆಟ್ನ ಯಾವ ಥರ ಯೂಸ್ ಮಾಡಿ ಮನೆ ಕಟ್ಟಬೇಕು, ನಿಮಗೆ ಯಾವ ರೀತಿ ಮನೆ ಕಟ್ಟೋದ್ಬೋದು ಅನ್ನೋದ್ರ ಬಗ್ಗೆ ಈ ಒಂದು ಇದರಲ್ಲಿ ಹೇಳ್ತೀನಿ. ಫ್ರೆಂಡ್ಲಿ ಲೆವೆಲಲ್ಲಿ ಯಾವ ರೀತಿ ಸೇವಿಂಗ್ ಮಾಡಿ ನಾವು ಸಾಲನೇ ಮಾಡದೆ ಮನೆ ಕಟ್ಬೋದು ಅನ್ನೋದ್ರ ಬಗ್ಗೆ ಐಡಿಯಾ ಬೇಕಾ? ಖಂಡಿತವಾಗ್ಲೂ ನನ್ನ ಈ ಒಂದು ಲಾಗ್ನ ಫುಲ್ ನೋಡಿ, ನಿಮಗೆ ಅರ್ಥ ಆಗುತ್ತೆ. 20-30, 30-40, 40-60 ಎಷ್ಟು ಬಜೆಟಲ್ಲಿ ಕಟ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಇದರಲ್ಲಿ ಈ ಲಾಗ್ನಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ.
ಮನೆ ಕಟ್ಟಿದ ಮೇಲೆ ತುಂಬ ಸಮಸ್ಯೆ ಆಯಿತು. ಮನೇಲಿ ಏಳಿಗೆ ಇಲ್ಲ, ಮತ್ತು ಮನೇಲಿ ಏನಾದರೂ ಸಮಸ್ಯೆ ಆಗ್ತಾಯಿದೆ, ಮತ್ತು ನನಗೆ ಸಾಲ ಜಾಸ್ತಿ ಆಯಿತು ಅಂತ ಹೇಳ್ಕೊತಿದ್ರ. ಇದಕ್ಕೆ ಕಾರಣ ಏನು, ನಾವೇನು ಅಲ್ಲಿ ತಪ್ಪು ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಇವತ್ತಿನ ಲಾಗಲ್ಲಿ ಹೇಳ್ತೀನಿ.
ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂದ್ಬಿಟ್ಟು ಆಶಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಒಂದು ಲಾಗ್ನಲ್ಲಿ ನಾನು ಹೆಚ್ಚಿನದಾಗಿ ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಮನೆ ಕನ್ಸ್ಟ್ರಕ್ಷನ್ಸ್ಗೆ ಏನೇನು ಬೇಕು, ಯಾಕಂದರೆ ಇದ್ರ ಬಗ್ಗೆ ತುಂಬ ಜನ DM ಮಾಡಿದ್ದೀರಾ. ಸೊ ಅದ್ರ ಪ್ರಕಾರವಾಗಿ ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಿದ್ರೆ ಖಂಡಿತವಾಗ್ಲೂ ಹೋಗಿ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಒತ್ಕೊಂಡ್ರೆ ನಾನು ಮಾಡೋ ವೀಡಿಯೋಸ್ಗಳು ಪ್ರತಿಯೊಂದು ನಿಮಗೆ ತಲುಪಿಸುತ್ತೆ. ನನ್ನ ಹೆಸರು ರಶ್ಮಿಕಾ, ನಾನೊಂದು ಟ್ರಾನ್ಸ್ಜೆಂಡರು. ನಾನು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ನಾನು ಮೈಸೂರಿನ ನಿವಾಸಿ. ಹೆಚ್ಚಿನದಾಗಿ ನಿಮಗೆ ನನ್ನ ವೀಡಿಯೋಸ್ಗಳೆಲ್ಲ ಸಿಗಬೇಕು ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. Thank you. Welcome, welcome, welcome to my YouTube channel. ಏನಪ್ಪ ಅಂತ ಹೇಳಿದ್ರೆ ನಾವು ಹೆಚ್ಚಿನದಾಗಿ ಒಂದು ಮನೆ ಕಟ್ಟಬೇಕು, ಒಂದು ಏನೋ ಒಂದು ಗುರಿ ಮುಟ್ಟಬೇಕು ಅನ್ನೋದು ಎಲ್ಲರ ಒಂದು ಕನಸು. ಸೊ ಮನೆ ಕಟ್ಟೋದು ಕೆಲವ್ರಿಗೆ ಆಸೆಯಾಗೆ ಉಳ್ಕೊಬಿಡುತ್ತೆ, ಕೆಲವರು ಅದನ್ನು ಈಡೇರಿಸ್ಕೋತಾರೆ, ಇನ್ನು ಕೆಲವರು ಮನೆ ಕಟ್ಟಿ ತುಂಬ ಸಫರ್ ಪಟ್ಬಿಡ್ತಾರೆ, ಇನ್ನು ಕೆಲವರು ಮನೆ ಕಟ್ಟಿ ಅದರೊಳಗೆ ವಾಸನೆ ಮಾಡಲ್ಲ, ತುಂಬ ಕಷ್ಟ ಅನುಭವಿಸ್ತಾ ಇರ್ತಾರೆ. ಮನೆ ಕಟ್ಟಿರ್ತಾರೆ ಬಟ್ ನೆಮ್ಮದಿ ಅನ್ನೋದೇ ಇರಲ್ಲ. ಸೊ ಇದಕ್ಕೆಲ್ಲದಕ್ಕೂ ಈ ಒಂದು ಇದರಲ್ಲಿ ನಾವು ಮನೇನ ಯಾವ ರೀತಿ ಈಸಿಯಾಗಿ ಕಟ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ಲಾಗಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ನಿಮಗೆ ಏನೇ ಕ್ವಶನ್ಸ್ ಇತ್ತು DM ಮಾಡಿ, ನಿಮ್ಗೇನೇ ನನ್ನದ್ರ ಜೊತೆ ಮಾತಾಡಬೇಕು, ನನ್ನ ಬಗ್ಗೆ ತಿಳ್ಕೋಬೇಕು, ಇನ್ನೂ ಹೆಚ್ಚಿನ ವಿಷಯಗಳು ನನ್ನ ಬಗ್ಗೆ ಇದು ಮಾಡಬೇಕು ಅನ್ನೋದ್ರ ಇತ್ತು ಅಂದರೆ ನನ್ನ ನಂಬರು ಇದೆಯಲ್ವಾ, ಖಂಡಿತ ಕಾಲ್ ಮಾಡಿ, ನಾನು ನಿಮ್ಮ ಜೊತೆಗೆ ಮಾತಾಡ್ತೀನಿ. ನಾನು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಜಸ್ಟ್ ಆರೋಗ್ಯದ ಬಗ್ಗೆ ಇದ್ರ ಬಗ್ಗೆ ತಿಳಿಸೋ ಜೊತೆಗೆ ಬಂದ್ಬಿಟ್ಟು ನಾನು ರಿಯಲ್ ಎಸ್ಟೇಟ್ ಆಫೀಸು ನಡೆಸೋದ್ರಿಂದ ನಾನು ರಿಯಲ್ ಎಸ್ಟೇಟ್ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತೀನಿ. ರಿಯಲ್ ಎಸ್ಟೇಟಲ್ಲಿ ಏನೇನಿದೆ, ಏನೇನು ಅನುಕೂಲ ಇದೆ, ಮತ್ತು ನಾವು ಸೈಟ್ನ ತೊಗೊಳೋದು ಯಾವ ರೀತಿ ಏನು ಎತ್ತ ಅನ್ನೋದ್ರ ಬಗ್ಗೆ ಡೀಟೇಲಾಗಿ ಇವತ್ತಿನ ಲಾಗಲ್ಲಿ ನಿಮಗೆ ತಿಳಿಸ್ತೀನಿ. ಬನ್ನಿ ಹೋಗೋಣ, ಇವತ್ತಿನ ಲಾಗ್ನ ನಾವು ತಿಳಿಯೋಣ. ಮೇನಾಗಿ ಏನಪ್ಪ ಅಂತ ಹೇಳಿದ್ರೆ ಇವಾಗ ಫಸ್ಟು ನಾನೊಂದು ಮೆಷರ್ಮೆಂಟ್ಸ್ ಬಗ್ಗೆ ನಿಮ್ಮ ಹತ್ರಕ್ಕೆ ಶೇರ್ ಮಾಡಿಬಿಡ್ತೀನಿ. ಮೇನಾಗಿ ಏನಪ್ಪ ಅಂತ ಹೇಳಿದ್ರೆ ಇವತ್ತು ನಾನು ಒಂದು ಸೈಟ್ ಬಗ್ಗೆ ನಾನು ಯಾವ್ದು ತಗೋಬೇಕು ಅನ್ನೋದ್ರ ಬಗ್ಗೆ ಫಸ್ಟ್ ಚರ್ಚೆ ಮಾಡ್ತೀನಿ. ಸೈಟ್ನ ನೀವು ಫಸ್ಟ್ ತಗೋಬೇಕು ಅಂತ ಹೇಳಿದ್ರೆ ನೀವು BDA ಆಗಿರ್ಬೋದು, ನಿಮ್ಮ ಬ್ಯಾಂಗ್ಳೂರಲ್ಲಿರೋರು. ನಾನು ಮೈಸೂರಲ್ಲಿರೋದ್ರಿಂದ ನಾನು ಮೈಸೂರು ಬಗ್ಗೆ ಮಾತ್ರ ಹೇಳ್ತೀನಿ. ಸೊ ನೀವು ಅಲ್ಲಿಗೆ ಕಂಪೇರ್ ಮಾಡಿ ನೀವು ಇದು ಮಾಡ್ಕೊಳ್ಳಿ, ಓಕೆನಾ? ಮೈಸೂರಲ್ಲಿ ನಾವು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಮೂಡಾಗೆ ತಗೋಬೇಕು. MUDA means Mysuru urban developmentation. ಇದು ಒಂದು ಏನಂತ ಹೇಳಿದ್ರೆ ಇದ್ರ ಪ್ರಕಾರವಾಗಿ ನಾವು ತಗೊಂಡ್ರೆ ಅಟ್ಲೀಸ್ಟ್ ನಿಮ್ಗೆ ಏನಂತ ಹೇಳಿದ್ರೆ ಗ್ರೋತಿಂಗ್ ಚೆನ್ನಾಗಿರುತ್ತೆ, ನಿಮಗೆ ಒಳ್ಳೆ ಸೆಕ್ಯೂರ್ ಇರುತ್ತೆ, ಮತ್ತು ಒಳ್ಳೆ ವ್ಯವಸ್ಥೆ ಇರುತ್ತೆ. ಇಲ್ಲಿ ನಲ್ಲಿ ನೀರಿನ ವ್ಯವಸ್ಥೆ ಮತ್ತು ಒಳಚರಂಡಿ ವ್ಯವಸ್ಥೆ ಮತ್ತು ನಿಮಗೆ ಒಂದು ಸ್ವಚ್ಛತೆ, ಇದು ಎಲ್ಲದಕ್ಕೂ ಸಂಬಂಧಪಟ್ಟಂಗೆ ಇದು ಪಾರ್ಕ್ ವ್ಯವಸ್ಥೆ ಇವೆಲ್ಲನೂ ಇನ್ಕ್ಲೂಡ್ ಆಗಿರುತ್ತೆ. ಇದನ್ನು ನೀವು ಬಿಟ್ಟರು ಅಂದರೆ ಅಪ್ರೂವ್ಡ್ ಸೈಟ್ಗಳನ್ನ ತೊಗೋಬೋದು. ಸೊ ಇದು ಒಂದು ಸೆಕೆಂಡ್ ಲೆವೆಲ್ಲು. ಇದು ಒಂದು ನಿಮಗೆ ಏನಂತ ಹೇಳಿದ್ರೆ ಕೆಲವೊಂದರಲ್ಲಿ ಎಲ್ಪ್ ಮಾಡುತ್ತೆ. ಮತ್ತು ನಿಮಗೇನಾದ್ರೂ ಆ ಒಂದು ಇದರಲ್ಲಿ ಬಜೆಟ್ ಸ್ವಲ್ಪ ಫ್ರೀ ಇರುತ್ತೆ. ಸೊ ಜೊತೆಗೆ ಬಂದ್ಬಿಟ್ಟು ನಿಮ್ಗೆ ಏನಂತ ಹೇಳಿದ್ರೆ ಎಲ್ಲ ಫೆಸಿಲಿಟೀಸು ಅವರು ಆಲ್ರೆಡಿ ಮಾಡೇ ಅವ್ರು ಕೊಡ್ತಾರೆ. ಸೊ ಇದನ್ನು ತೊಗೋಬೋದು. ಅದೇ ನೆಕ್ಸ್ಟ್ ಬಂದು DC convention. So DC ಕನ್ವೆನ್ಷನ್ಸಲ್ಲೂ ನೀವು ತೊಗೋಬೋದು. DC ಕನ್ವೆನ್ಷನ್ಸಲ್ಲೂ ಏನಪ್ಪ ಅಂದರೆ ಅಪ್ರೂವ್ ತೊಗೊಂಡು ಅವ್ರು ಮಾಡಿರ್ತಾರೆ. ಸೊ ಇದರಲ್ಲೂ ನೀವು ತೊಗೋಬೋದು. ನಿಮಗೆ ಅನುಕೂಲ ಯಾವ ಥರ ಇರುತ್ತೆ ಆ ಒಂದು ಮೆಷರ್ಮೆಂಟ್ಗೆ ಅನುಗುಣವಾಗಿ ತೊಗೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇದರ ಜೊತೆ ಬಿಟ್ಟು ನೀವೇನಾದ್ರೂ GPಲಿ ತಗೋತೀನಿ ಅಂತ ಹೇಳಿದ್ರೆ, ಇಲ್ಲ ಕೆಲವೊಂದು ಇದರಲ್ಲಿ ಏನು ಅಂತ ಹೇಳಿದ್ರೆ ಈ ಒಂದು ಆಸ್ತಿನ ಗ್ರಾಮ ಪಂಚಾಯತಿ ಖಾತೆಗಳಲ್ಲಿ ತಗೋತೀನಿ, ಇಲ್ಲ ಅಂತ ಹೇಳಿದ್ರೆ ನಾನು ಪಟ್ಟಣ ಪಂಚಾಯತಿ ಖಾತೆಯಲ್ಲಿ ತಗೋತೀನಿ ಅನ್ನೋದಾದರೆ ಯಾವ ರೀತಿ ತಗೋಬೇಕು ಅನ್ನೋದ್ರ ಬಗ್ಗೆನೂ ಇರುತ್ತೆ. ಕೆಲವೊಂದು ರಿಜಿಸ್ಟ್ರನ್ನ ನೀವು ಏನೇ ಮಾಡಿ ಎತ್ತೆ ಮಾಡಿ ಬರವಣಿಗೆ ಮುಖಾಂತರವಾಗಿ ನೀವು ರಿಜಿಸ್ಟ್ರ್ ಮಾಡೋದು ಯಾವುದು ಇದಿಲ್ಲ. ನೀವು ಪಕ್ಕಾ ನೀವು ಸಬ್ ರಿಜಿಸ್ಟ್ರ್ ಆಫೀಸ್ಗೆ ಹೋಗಿ ರಿಜಿಸ್ಟ್ರ್ ಮಾಡಿದ್ರೆ ಮಾತ್ರ ನಿಮ್ಮ ಒಂದು ಸೈಟ್ಗೆ ಮಾನ್ಯತೆ ಇರುತ್ತೆ, ಸೈಟ್ ವ್ಯಾಲ್ಯೂ ಪಡೆದಿರುತ್ತೆ. ಇದಿಷ್ಟು ನೀವು ಒಂದು ತಗೋಬೇಕಾಗಿರೋದು. ಇದಕ್ಕೆ ಕನ್ಸ್ಟ್ರಕ್ಷನ್ಸ್ ಫೀಸ್ ಎಷ್ಟಾಗುತ್ತೆ? ಸೊ ಕನ್ಸ್ಟ್ರಕ್ಷನ್ ಫೀಸು ಬಂದು ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಕನ್ಸ್ಟ್ರಕ್ಷನ್ಸ್ಗೆ ಏನಪ್ಪ ಅಂದರೆ ಒಂದು ಲೆವೆಲಿಂದ ಒಂದು ಲೆವೆಲ್ಗೆ ಚೇಂಜ್ ಅಪ್ ಇರುತ್ತೆ. ಮಿನಿಮಮ್ಮು ಒಂದು ಲೆವೆಲ್ಗೆ ನಾವು ಸಾಧಾರಣ ಒಂದು ಮನೆ ಕಟ್ತೀವಿ ಅಂತ ಹೇಳಿದ್ರೆ 20-30 is A 12.5 ಲಕ್ಷದಿಂದ ನೀವು 13 ಲಕ್ಷದ ಒಳಗಡೆ ನಿಮ್ಮ ಒಂದು ಬಜೆಟು ಇವತ್ತಿನ ರೇಟಿಗೆ, ಇವತ್ತಿನ ಮೆಟೀರಿಯಲ್ ರೇಟಿಗೆ ನಾನು ಹೇಳ್ತಾ ಇರೋದು, ಅಂದಾಜು ಮೆಟೀರಿಯಲ್ ರೇಟಿಗೆ ಎಲ್ಲ ಸೇರಿ ನೀವೊಂದು ಸಿಂಪಲ್ ಮನೆ ಹೋಗ್ತೀವಿ, ಸಿಂಪಲ್ ಮನೆ ಕಟ್ಕೊತೀನಿ ಅಂತ ಹೇಳಿದ್ರೆ ಮಿನಿಮಮ್ 12.5 ಲಕ್ಷ ಬೇಕು. ಈ ಸಿಂಪಲ್ ಮನೇಲಿ ವಾರ್ಡ್ರೋಬ್ಸ್ ಇರುತ್ತೆ, ಇಟಲಿ ಕಿಚನ್ಸ್ ಇರುತ್ತೆ, ಮತ್ತು ನಿಮಗೆ TV cabins ಇರುತ್ತೆ, 2 ಬೆಡ್ರೂಮ್ಸ್ ಇರುತ್ತೆ. ಸೊ ಅದ್ರ ಜೊತೆಗೆ ಒಂದು ಕಾಮನ್ ಬಾತ್ರೂಮ್ಸ್ ಇರುತ್ತೆ, ಇನ್ನೊಂದು ಜನರಲ್ಲು ಟಾಯ್ಲೆಟ್ ಇರುತ್ತೆ, ಕಾಮನ್ ಬಾತ್ರೂಮ್ ಬೇರೆ ಇರುತ್ತೆ. ಜೊತೆಗೆ ಬಂದು ಜನರಲ್ ಟಾಯ್ಲೆಟನ್ನು ಸಹ ಮಾಡಿರ್ತಾರೆ. ಇದ್ರ ಜೊತೆಗೆ ಬಂದುಬಿಟ್ಟು ನಿಮಗೆ 2 BHK ಥರ ಸಿಗುತ್ತೆ. ಸೊ ಇದು 20-30 ಮೆಷರ್ಮೆಂಟಲ್ಲಿ ಆಗುವಂಥದ್ದು. ಈ ಬಜೆಟಲ್ಲಿ ನೀವು ಕಟ್ಕೊಬೋದು. ಇದಕ್ಕೆ ನೀವು ಆರಾಮಾಗಿ ಇನ್ನೂ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರೆ ಕಡಿಮೆನೂ ಮಾಡ್ಬೋದು. ಇದಕ್ಕೆ ಹೇಗೆ ಯಾವ ರೀತಿ ಕಡಿಮೆ ಮಾಡ್ಬೋದು ಅಂದರೆ ನೀವು ತಗೊಳ್ಳೋ ಮೆಟೀರಿಯಲ್ಸ್ಗಳ ಮೇಲೆ ಡಿಪೆಂಡು. ನೀವು ತಗೊಳ್ಳುವಂಥ ಒಂದು ವುಡ್ ಆಗಿರ್ಬೋದು, ನೀವು ಯೂಸ್ ಮಾಡುವಂಥ ಒಂದು ಡೆಸ್ಟ್ ಆಗಿರ್ಬೋದು, ಅದ್ರ ಜೊತೆಗೆ ಬಂದುಬಿಟ್ಟು ನೀವು ಪರ್ಚೇಸ್ ಮಾಡುವಂಥ ಪೇಂಟಿಂಗ್ಸು, ಸಿಮೆಂಟು, ಮತ್ತು ನೀವು ಏನಾದ್ರೂ ಮರದ ಡೋರ್ಗಳನ್ನ ವ್ಯವಸ್ಥೆ. ಯಾಕಂದರೆ ವುಡ್ಡಲ್ಲಿ ನೀವು ಟೀಕು, ಇದರಲ್ಲಿ first teak, second teak, local teak ಅಂತೆಲ್ಲ ಇರುತ್ತೆ. ಸೊ ಬರ್ಮಾ ಟೀಕು, ಇದು 108 ಟೀಕ್ಸ್ ಇರುತ್ತೆ. ಇದನ್ನೆಲ್ಲ ಸೆಲೆಕ್ಟ್ ಮಾಡಿ ನೀವು ಇದು ಮಾಡ್ಕೋಬೋದು. ಯಾಕಂದರೆ ನಿಮ್ಮ ಬಜೆಟ್ ನಿಮ್ಮ ಅನುಸಾರವಾಗಿ ಮಿನಿಮಮ್ಮು ನಾವು 20-30ನ 8.5 ಲಕ್ಷದಿಂದನೂ ಕಟ್ಬೋದು. 8.5 ಲಕ್ಷ ಇವತ್ತಿನ, ನಾನು ಹೇಳ್ತಾ ಇರೋದು ಇವತ್ತಿನ ಪ್ರೈಸ್ಗೆ ಅನುಗುಣವಾಗಿ ನೀವು 8.5ರಿಂದ 9 ಲಕ್ಷ ಮ್ಯಾಕ್ಸಿಮಮ್ ಇದನ್ನ. ಯಾಕೆಂದರೆ ಮೀಡಿಯಮಾಗಿ ಕಟ್ತೀನಿ ಅಂದರೆ ಇನ್ನೂ ಸ್ವಲ್ಪ ಲೆವೆಲಲ್ಲಿ, ಯಾಕೆಂದರೆ ವಾರ್ಡ್ರೋಬು, ಇದು ಇಟಲಿ ಕಿಚನ್ ಇವೆಲ್ಲ ಬೇಕು ಅಂದರೆ ನಿಮಗೆ ಮ್ಯಾಕ್ಸಿಮಮ್ ಒಂದು 12.5ರಿಂದ 13 ಲಕ್ಷ ನಿಮಗೆ ಒಂದು ಸ್ವಲ್ಪ ಇದಾಗಿ ಕಾಣುವಂಥ ಒಂದು ಮನೆ ಕಟ್ಕೊಳ್ಳೋಕ್ಕೆ ಬರುತ್ತೆ. ಇದು ನಿಮ್ಮ ಒಂದು ಬಜೆಟ್. ಈ ಬಜೆಟ್ಗೆ ಅನುಗುಣವಾಗಿ ನೀವು 20-30, 30-40, 40-60ಗೆ ನೀವು ಮಲ್ಟಿಪ್ಲೈ ಮಾಡ್ಕೋಬೋದು. ಸೊ ನಿಮಗೇನಂತ ಹೇಳಿದ್ರೆ ಸ್ವಲ್ಪ ಫೇಸು ದೊಡ್ಡದಾಗಬೇಕು ಅಂದರೆ you have to comfort 30-40. ನೀವು ಸಿಂಗಲ್ ಇರ್ತೀನಿ, ನಾನು ಸೇಫ್ ಬರಬೇಕು ಅಂದರೆ you can 20-30 is good. ನನ್ನ ಪ್ರಕಾರ 20-30ಲಿ ನೀವು ತೊಗೊಳ್ಳಿ. 20-30 is good. ನಿಮಗೆ ಆ ಒಂದು ಇದು ಬರುತ್ತೆ. ಪ್ಲ್ಯಾನಿಂಗ್ಸ್ ಎಲ್ಲನೂ ನಿಮ್ಮ ಒಂದು ಅನುಗುಣವಾಗಿ ಮಾಡ್ಕೋಬೋದು. ನಿಮಗೆ ಫಸ್ಟ್ ಫ್ಲೋರಾ, ಸೆಕೆಂಡ್ ಫ್ಲೋರಾ, ಇಲ್ಲ ಥರ್ಡ್ ಫ್ಲೋರಾ ಯಾವ ಥರ ಮಾಡ್ಕೋಬೇಕು ಅದ್ರ ಮೇಲೆ ಮಲ್ಟಿಪ್ಲೈ ಮಾಡ್ಕೊತಾ ಹೋಗಿ. ನಿಮಗೆ ಗ್ರೌಂಡ್ ಫ್ಲೋರೇ ಸ್ವಲ್ಪ ಕಾಸ್ಟ್ ಬೀಳೋದು, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರೆಲ್ಲ ನಿಮಗೆ ಸ್ವಲ್ಪ ರಿಲೀಸಬಲ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಅಮೌಂಟು ಅದರಲ್ಲಿ ನಿಮಗೆ ಬೀಳಲ್ಲ. ಸೊ ಓಕೆನಾ, ಈ ಒಂದು ಇದು ಅರ್ಥ ಆಯಿತು ಅಂತ ಅನ್ಕೊತೀನಿ. ಇದರಲ್ಲಿ ಏನೇ ಇದ್ರೂ ನೀವು DM ಮಾಡಿ, ಓಕೆನಾ. ಇದಕ್ಕೆ ನಿಮ್ಗೆ ಏನೇ ಕ್ವಶನ್ಸ್ ಇತ್ತು, ಏನೇ ಇದು ಬೇಕಿತ್ತು, ಇದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ಖಂಡಿತ DM ಮಾಡಿ. ಮತ್ತು ಈ ಒಂದು ಇದನ್ನು ನಾವು ಯಾವ ರೀತಿ ಮನೇನ ಮಾಡ್ಕೋಬೇಕು, ಮನೆ ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ. ಹೇಳಿದ್ರೆ ಈಗ ವಾಸಕ್ಕೆ ನಾವು ಮನೇನ ಕಟ್ಟೋದು, ನಾವು ಹೋಗಿ ವಾಸ ಇರಬೇಕು, ನಾವು ನೆಮ್ಮದಿಯಾದ ಜೀವನ ನಡಿಬೇಕು, ನಮಗೆ ಆದಂಥ ಒಂದು ಮನೇನ ಕಟ್ಕೋಬೇಕು ಅನ್ನೋ ಗುರಿಯಿಂದ ನಾವು ಕಟ್ಕೋತೀವಿ. ಈ ಒಂದು ಮನೆ ಕಟ್ಟೋದಕ್ಕೆ ತುಂಬ ಶ್ರಮ ಪಟ್ಟಿರ್ತೀವಿ, ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತ ಹೇಳಿದ್ರೆ ಹಗಲು ರಾತ್ರಿ ಆ ಮನೆ ಒಂದು ಕಟ್ಟೋದಕ್ಕೆ ಅಂತಲೇ ನಮ್ಮ ಒಂದು ಸಮಯ ಮತ್ತು ನಾವು ಯೋಚನೆ, ನಮ್ಮ ಕನಸು, ಎಷ್ಟೋ ಜನ ಮನೆ ಕಟ್ಟಬೇಕು ಅನ್ನೋದೇ ಗುರಿಯಾಗಿರುತ್ತೆ. ಸೊ ಈ ಗುರಿನ ಇಟ್ಕೊಂಡು ಕೆಲವರು ನಮಗೆ ಒಳ್ಳೆ ಥರದಲ್ಲಿ ಹೆಲ್ಪ್ ಮಾಡ್ತಾರೆ, ಕೆಲವರು ಕೆಟ್ಟ ಹೆಲ್ಪ್ ಮಾಡ್ತಾರೆ, ಮತ್ತು ನಾವು ಇದರಲ್ಲಿ ಕೆಲವೊಂದು ಫ್ರಾಡ್ಸ್ಗಳು ಆಗ್ಬಿಡ್ತೀವಿ. ಸೊ ಜೋಪಾನವಾಗಿ ನಾವು ನೋಡಿಕೊಂಡು ಮನೆ ಕಟ್ಟಬೇಕು. ಇದರ ಜೊತೆಗೆ ಬಂದ್ಬಿಟ್ಟು ನಾವು ಮನೆ ಕಟ್ಟೋದು ಯಾವ ಥರ ಇರಬೇಕು, ಮತ್ತು ನಾವು ಮನೆ ಕಟ್ತಾ ಇದ್ದೀವಿ ನಮಗೆ ಏನಂತ ಹೇಳಿದ್ರೆ, ಈವನ್ ಫಸ್ಟು ಸ್ಟೆಪ್ನೆಸ್ಸಲ್ಲೇ ನಾನು ಹೇಳಬೇಕಿತ್ತು, ಖಂಡಿತವಾಗ್ಲೂ ನಾವು ಮನೆ ಕಟ್ಟೋಕ್ಕೆ ಅಂತ ಹೋಗ್ತೀವಮ್ಮ. ಮನೆ ಕಟ್ಟೋಕ್ಕೆ ಅಂತ ಹೋದಾಗ ನಮಗೆ ಏನು ಅಂತ ಹೇಳಿದ್ರೆ, ಮನೆ ಕಟ್ತೀವಿ, ಆದರೆ ಮನೆಯಲ್ಲಿ ಹೋಗಿ ನಾವು ತುಂಬ ಗ್ರ್ಯಾಂಡಾಗಿ ಮನೆ ಕಟ್ತೀವಿ, ತುಂಬ ಗ್ರ್ಯಾಂಡಾಗಿ ಮನೆ ಕಟ್ಟಿ ಆ ಮನೆ ಒಳಗಡೆ ನಾವು ಹೋಗ್ತೀವಿ. ಆದರೆ ನಮಗೆ ಆ ಮನೆ ಒಳಗಡೆ ಭಾಳ ಒಂದು ಯೋಗನೇ ಇರಲ್ಲ. ಮತ್ತು ಎರಡನೇದಾಗಿ, ನಾವು ಮನೆ ಕಟ್ಟಿದ ಮೇಲೆ ನಮ್ಮ ಮನೆಗೆ ನಾವೇ ಶಾಪ ಹಾಕೋತೀವಿ. ಈ ದರಿದ್ರ ಮನೆಗೆ ಬಂದು ನಾನು ತುಂಬ ಸಾಲಗಾರ ಆಗಿಬಿಟ್ಟೆ, ಈ ದರಿದ್ರ ಮನೆಗೆ ಬಂದು ನನಗೆ ಮನೆಯಲ್ಲಿ ಏಳಿಗೆನೇ ಇಲ್ಲ, ನಾವೇನೇ ಮನೇನ ಏಳಿಗೆನೇ ಇಲ್ಲ ಅಂತ ಹೇಳ್ಬಿಡ್ತೀವಿ. ನಾವು ವಾಸ್ತು ಪ್ರಕಾರವಾಗಿ ಕಟ್ಟಿರ್ತೀವಿ, ನಾವು ತುಂಬ ಯೋಚನೆ ಮಾಡಿ ಕಟ್ಟಿರ್ತೀವಿ, ನಾವೇ ಜ್ಯೋತಿಷಿ ತಗೊಂಡು ಪಾಯಿ ಪೂಜೆ ಎಲ್ಲ ಮಾಡಿಸಿರ್ತೀವಿ, ಪ್ರತಿಯೊಂದೂ ಲೆವೆಲಿಗೆ ಹೋಗುತ್ತೆ. ಇಲ್ಲಿ ಏನು ಸಮಸ್ಯೆ, ಏನು ಸಮಸ್ಯೆ ಏನಂತ ಹೇಳಿದ್ರೆ, ನಿಮ್ಮಲ್ಲಿರುವಂಥ ಮನೋಭಾವನೆ ಚೇಂಜ್ ಆಗಬೇಕು. ಎರಡನೇದು ಬಂದ್ಬಿಟ್ಟು ನೀವು ಮಾಡಿರೋ ಸಾಲ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಹೆಚ್ಚಿನದಾಗಿ ಎಲ್ಲರೂ ಬಂದ್ಬಿಟ್ಟು ಏನಂತೀರ, ಸಾಲ ಮಾಡ್ತೀರಾ, ಸಾಲ ಮಾಡಿ ಮನೆ ಕಟ್ತೀರಾ, ಬಟ್ ಅದರೊಳಗಡೆ ನೆಮ್ಮದಿಯಾಗಿಲ್ಲ ಅಂತ ಹೇಳಿದ್ಮೇಲೆ ನೀವು ಸಾಲ ಮಾಡಿ ಮನೆ ಕಟ್ಟೋ ನೆಸೆಸಿಟಿ ಇತ್ತಾ? ಯೋಚನೆ ಮಾಡಿ. ನೀವು ಬಾಡಿಗೆ ಮನೇಲಿ ಇರ್ಬೋದಾಗಿತ್ತು. ಯಾವಾಗಲೂ ನಾವು ಮನೆ ಕಟ್ತಾ ಇದ್ದೀವಿ ಅಂದರೆ ಉಳಿತಾಯ ಮಾಡಿ ಮನೆ ಕಟ್ಟಿ, ಸೇವಿಂಗ್ ಮಾಡಿ ಮನೆ ಕಟ್ಟಿ. ಇದಕ್ಕೆ ನೀವು ಏನು ಮಾಡ್ತೀರಾ, ಹೆಚ್ಚಿನದಾಗೆ ಮನೆ ಮೇಲೆ ಬ್ಲೇಮ್ ಮಾಡಿಬಿಡ್ತೀರಾ. ಮನೆ ಅಭಿಷಕುನ, ಮನೆಯೇ ಸರಿ ಇಲ್ಲ, ಮನೆ ವಾಸ್ತು ಪ್ರಕಾರ ಇಲ್ವೇನೋ, ನನಗೆ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಮನೆ ಕಟ್ಟಿದ ಮೇಲೆ ಸಾಲ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಆಗ್ತಾ ಇದೆ. ಎಸ್, ಒಂದು ಮನೆ ಕಟ್ತೀವಿ ಅಂತ ಹೇಳಿದ್ರೆ ನಾವು ಲಕ್ಷದಲ್ಲೇ ಯೋಚನೆ ಮಾಡ್ಬೇಕು. ಈಗಿನ ಇದರಲ್ಲಿ ಲಕ್ಷ ನಾವು ಸಾಲ ಮಾಡ್ತೀವಿ ಅಂತ ಹೇಳಿದ್ರೆ 2,000 ಅಂತ ಹೇಳಿದ್ರು ಬೇಡ, 1,500ದಿಂದ 2,000 ಬಡ್ಡಿ ಅಂತ ಹೇಳಿದ್ರು. ನೀವು ಒಂದು 10 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದರೆ 10 ಲಕ್ಷಕ್ಕೆ ಬಡ್ಡಿ ಎಷ್ಟಾಯಿತು? 15-20 ಸಾವಿರ ರೂಪಾಯಿ ಬಡ್ಡಿನೇ ಕಟ್ಟಿದ್ರೆ ನೀವು ಎಲ್ಲಿ ಸಂಪಾದನೆ ಮಾಡಿದ್ದು ಎಲ್ಲಿಗೆ ಹೋಗುತ್ತೆ? ಈಗ ಸಾಲ ಅಂತ ಹೇಳ್ತೀರಾ, ಸಾಲ ಮಾಡಿ ಮನೆ ಕಟ್ಟೋ ನೆಸೆಸಿಟಿ ಇತ್ತಾ? ನನ್ನ ಪ್ರಕಾರವಾಗಿ ನೀವು ಸಾಲ ಮಾಡಿ ಮನೆ ಕಟ್ಟಬೇಡಿ.
ಖಂಡಿತವಾಗ್ಲೂ ನಾನೇ ಹೇಳ್ತಾ ಇದ್ದೀನಿ, ಸಾಲ ಮಾಡಿ ಮನೇನ ನೀವು ಕಟ್ಟಬೇಡಿ. ಸಾಲ ಮಾಡಿ ಮನೆ ಕಟ್ಟಿದ್ರೆ ನೀವು ನೆಮ್ಮದಿಯಾಗಿರ್ತೀರಲ್ಲ, ಮನೆ ಕಟ್ಟಿ ನೀವೇ ನೆಮ್ಮದಿಯಾಗಿರಲ್ಲ. ಮನೆ ಕಟ್ಟೋದು ನಮ್ಮ ಗುರಿಯಾಗಿರಬೇಕು, ನಮ್ಮ ಒಂದು ಇದಾಗಿರ್ಬೋದು, ನಮ್ಮ ಶ್ರೇಯಸ್ಗೆ ನಾವು ಮನೆ ಕಟ್ಕೋಬೇಕು. ಬಟ್ ಏನು ಅಂತ ಹೇಳಿದ್ರೆ, ಈಗಿನ ಇದರಲ್ಲಿ ಮನೆ ಕಟ್ತೀರಾ, ಅದರಲ್ಲಿ ಒಂದು ವರ್ಷ 2 ವರ್ಷ ಇರುವಾಗಲೇ ನಿಮಗೆ ನೆಮ್ಮದಿ ಇರಲ್ಲ, ಮನಸ್ತಾಪ, ಜಗಳ, ಮನೇಲಿ ಇದೆ. ಇದಕ್ಕೆ ಮೂಲ ಕಾರಣನೇ ನಾವು ಸಾಲ ಮಾಡ್ಕೊಂಡು ಮನೆ ಕಟ್ಟಿರೋದು, ಪ್ಲ್ಯಾನಿಂಗ್ ಇಲ್ಲದೆ ಮನೆ ಕಟ್ಟಿರೋವಂಥದ್ದು. ಈ ಥರ ಇದ್ದಾಗ ನಿಮಗೆ ಖಂಡಿತವಾಗ್ಲೂ ಅಲ್ಲಿ ಮನೇಲಿ ನಿಮ್ಗೆ ನೆಮ್ಮದಿ ಇದೆ ಅನ್ಸುತ್ತಾ? ನೆಮ್ಮದಿ ಇರಲ್ಲ. ಯಾಕೆ ಮನೇಲಿ ನೆಮ್ಮದಿ ಇರಲ್ಲ? ಮನೇಲಿ ಯಾಕೆ ನೆಮ್ಮದಿ ಇರಲ್ಲ? ಮನೇಲಿ ನೆಮ್ಮದಿ ಯಾಕಿರಲ್ಲ ಅಂತ ಹೇಳಿದ್ರೆ, ನೀವು ಮಾಡಿರೋ ಸಾಲ 1 to double ಆಗ್ತಾ ಹೋಗುತ್ತೆ ಒಂದು. ಎರಡನೇದು ಬಂದ್ಬಿಟ್ಟು, ಆ ಸಾಲದ ಸುಳಿ ಒಳಗಡೆ ಸಿಗಾಕೊಂಡಾಗ ನೀವು ಕಟ್ಟಿರುವಂಥ ನಿಮ್ಮ ಒಂದು ತಾಜ್ ಮಹಲ್, ನೀವು ಕಟ್ಟುವಂಥ ಒಂದು ಮನೆ, ನಿಮ್ಮ ಕನಸಿನ ಮನೆ ನುಚ್ಚು ನೂರಾಗುತ್ತೆ. ಇಲ್ಲ ಅವ್ರಿಗೆ ಸೇಲ್ ಮಾಡ್ಬೋದು, ಇಲ್ಲ ಬೇರೆಯವ್ರಿಗೆ ಮಾರ್ಬಿಡ್ಬೋದು. ಈ ಥರ ಪರಿಸ್ಥಿತಿಗೆ ಹೋಗಿ ಸಿಗಾಕೋತೀರ. ಖಂಡಿತವಾಗ್ಲೂ ನೀವು ಮನೆ ಕಟ್ಟಬೇಕಾದ್ರೆ 100 ಸತಿ ಯೋಚನೆ ಮಾಡಬೇಕು. ನಾನು ಮನೆ ಕಟ್ಟೋದ್ರಿಂದ ನನ್ನ ಒಂದು ಜೀವನಕ್ಕೆ ಇದು ಸೂಟಬಲ್ಲ, ಇದು ಒಳ್ಳೆಯದಾ ಅನ್ನೋದ್ರ ಬಗ್ಗೆ ತುಂಬ ಯೋಚನೆ ಮಾಡಿ ನಾನು ಮನೆ ಕಟ್ಟಬೇಕು. ನಾವೇನು ಮಾಡ್ತೀವಿ, ಮನೆ ಕಟ್ತಾ ಇದ್ದೀವಿ ಅಂದ್ಬಿಟ್ಟು ದಡ್ಡ ಬಡ ದಡ್ಡ ಬಡ ದಡ ಬಡನೇ ಸುಮ್ಮನೆ ಏನೋ ಒಂದು ಯಥಾ ಪ್ರಕಾರ ಕಟ್ಕೊಬಿಡೋದು. ಹೆಂಗೋ ಸಾಲನೋ ಸೋಲನೋ ಏನೋ ಮಾಡಿ, ಅದೇನು ಹೇಳ್ತಾರಲ್ಲ, ಗಾದೆ ಒಂದಿದೆ ನಮ್ಮದ್ರಲ್ಲಿ ಅಲ್ಲ, ಸಾಲ ಮಾಡಿ ಆದರೂ ತುಪ್ಪ ತಿನ್ನು, ಮತ್ತು 100 ಸುಳ್ಳು ಹೇಳಿ ಒಂದು ಮದುವೆ ಮಾಡು. ಎಸ್, ಸಾಲ ಮಾಡಿ ತುಪ್ಪ ತಿನ್ನು ಅಂತ ಇದೆ. ಆದರೆ ಸಾಲ ಮಾಡಿ ತುಪ್ಪ ತಿಂದಮೇಲೆ ಆ ತುಪ್ಪನ ಕರಗಿಸೋದು ನಮ್ಮ ಮೈಯಿಂದ ಹೆಂಗೆ ಅಂತ ಗೊತ್ತು ಅಲ್ವಾ ಅವ್ರಿಗೆ. ಸೊ ನಾನು ಹೇಳ್ತಾ ಇರೋದು ಇಷ್ಟೇ, ಯಾವಾಗ ನಾವು ಮನೆ ಕಟ್ತೀವಿ, ಮನೆ ನಮಗೆ ಅಪಶಕನ ಅಲ್ಲ, ಮನೆ ನಮಗೆ ವರವಾಗೇ ಇರುತ್ತೆ. ಬಟ್ ನಾವು ಮಾಡೋ ಪ್ಲ್ಯಾನಿಂಗ್ ಸರಿ ಇರಲ್ಲ. ಸೊ ನಾವು ಕಟ್ಟೋ ಮನೆ ಹೇಗೆ ರೀತಿ ಇರಬೇಕು, ನಾವು ಕಟ್ಟೋ ಮನೆಯಲ್ಲಿ ಪ್ಲ್ಯಾನಿಂಗ್ ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ಕೊಡ್ತೀನಿ. ನಾವು ಈಸಿಯಾಗಿ ಸಾಲನೇ ಮಾಡದೆ ಯಾವ ರೀತಿ ಮನೆ ಕಟ್ಬೋದು. ನಿಮಗೆ ಇದ್ರ ಬಗ್ಗೆ ಗಮನ ಇಟ್ಟು ಫುಲ್ ವಿಡಿಯೋನ ನೋಡಿ. ಖಂಡಿತವಾಗ್ಲೂ ನೀವು ಸಾಲ ಇಲ್ಲದೇ ಮನೇನ ಯಾವ ರೀತಿ ಕಟ್ಬೋದು ಅನ್ನೋದ್ರ ಬಗ್ಗೆ ಕ್ಲಿಯರಾಗಿ ಹೇಳ್ತೀನಿ. ಎಕ್ಸಾಂಪಲ್, ನಿಮಗೆ ಇವಾಗ ರೇಟಲ್ಲಿ ನೀವು ಎಷ್ಟು ಉಳಿತಾಯ ಮಾಡ್ತಿದ್ದೀರಾ ಅಷ್ಟು ನೀವು ಒಂದು 2 ವರ್ಷದಿಂದ 3 ವರ್ಷ ಉಳಿತಾಯ ಮಾಡಿ. ನೀವು ಬಾಡಿಗೆ ಮನೇಲಿ ಇರ್ತೀರಾ, ನಿಮ್ಮ ಆದಾಯದಲ್ಲಿ ಹೆಚ್ಚಳವಾಗಿ ಉಳಿತಾಯದ ಬಗ್ಗೆ ಜಾಸ್ತಿ ಇದು ಮಾಡಿ. ನೀವು ಸೇವಿಂಗ್ ಮಾಡ್ತಾ ಹೋದಂಗೆ ನಿಮ್ಮ ಅಮೌಂಟು ಒಂದು ಇಷ್ಟು ಮೊತ್ತ ಆಯಿತು ಅಂದಾಗ ನೀವು ಅದರ ಮೇಲೆ ನೀವು ಸೈಟ್ನ ಹುಡ್ಕೋಕೆ ಸ್ಟಾರ್ಟ್ ಮಾಡಿ, ಸೈಟ್ನ ಪರ್ಚೇಸ್ ಮಾಡಿ. ಮೊದಲ 2 ವರ್ಷ ನೀವು ಸೈಟ್ ಪರ್ಚೇಸ್ ಆದಮೇಲೆ 2 ವರ್ಷ ಸುಮ್ಮನೆ ಕುತ್ಕೊಂಬಿಡಿ. ತಿರ್ಗಾ ನೀವು ಉಳಿತಾಯದ ಕಡೆ ಗಮನ ಕೊಡಿ. ಸೈಟ್ ತೆಗ್ದು ಬಿಸಾಕಿದ್ದೀರ ಒಂದು ಕಡೆ, ತಿರ್ಗಾ ನೀವೊಂದು ಸೈಟ್ಗೆ ನೀವು ತಿರ್ಗಾ ಸೇವಿಂಗ್ ಮಾಡ್ತಾ ಸ್ಟಾರ್ಟ್ ಮಾಡಬೇಕು. ಸೇವಿಂಗ್ ಮಾಡ್ತಾ ಅಮೌಂಟು ಉಳಿಸ್ಕೊಳ್ತಾ ಹೋಗಬೇಕು. ಈ ಅಮೌಂಟ್ ಉಳ್ತಾ ಹೋದ್ಮೇಲೆ ಇನ್ನೊಂದು ಸೈಟ್ ಪರ್ಚೇಸ್ ಮಾಡಿ. ಮೊದಲೊಂದು ಸೈಟು 2 ವರ್ಷದ ಹಿಂದೆ ಪರ್ಚೇಸ್ ಮಾಡಿದ್ದೆ. ಈಗ ಈ 2 ವರ್ಷ ಆದಮೇಲೆ ಇನ್ನೂ ಅದರಲ್ಲಿ ಉಳಿದಿರುವಂಥ ಅಮೌಂಟನ್ನು ಮುಖಾಂತರವಾಗಿ ನಾನು ಇನ್ನೊಂದು ಸೈಟ್ನ ಪರ್ಚೇಸ್ ಮಾಡ್ತೀನಿ. ನಿಮ್ಗೆ ಎಷ್ಟೇ ಅನುಕೂಲ, ನಾನಿಲ್ಲಿ ಮೆಜರ್ಮೆಂಟು ಹೇಳಲ್ಲ, ನಿಮಗೆ ಅಮೌಂಟು ಹೇಳಲ್ಲ, ನಿಮ್ಮ ಅನುಕೂಲ, ನಿಮ್ಮ ಇದು ನಾವು ಯಾವುದ್ರಲ್ಲಿ ನೀವು ಪರ್ಚೇಸ್ ಮಾಡ್ತೀರಾ ಆ ಒಂದು ಮುಖಾಂತರವಾಗಿ ನೀವು ಪರ್ಚೇಸ್ ಮಾಡಿ. ಇವೆರಡರಲ್ಲೂ ಅಲ್ಲದೆ ಇವಾಗ ಇವೆರಡರಲ್ಲೂ ಸೈಟನ್ನು ನೀವು ಪರ್ಚೇಸ್ ಮಾಡಿ ಇನ್ನೂ 2 ವರ್ಷ ತಿರ್ಗಾ, ಯಾಕೆಂದರೆ 6 ಇಯರ್ಸ್, 2 ವರ್ಷ ಆಯಿತು, ತಿರ್ಗಾ 2 ವರ್ಷ ಆದಮೇಲೆ ಇನ್ನೊಂದು ಸೈಟು, ತಿರ್ಗಾ 2 ವರ್ಷ ನಾವು ಇನ್ನೊಂದು ಸ್ವಲ್ಪ ಅಮೌಂಟ್ನ ಸೇವ್ ಮಾಡ್ತೀವಿ. ಇವೆರಡೇ ಸೈಟ್ಗಳಿಗೂ ನಾವು ಯಾವುದೇ ಸಾಲ ಮಾಡಿಲ್ಲದೆ ಸೈಟ್ ಪರ್ಚೇಸ್ ಮಾಡ್ಕೊಂಡಿದ್ದೀವಿ, ಸೇಫಾಗಿದ್ದೀವಿ ಅಂತ ಅಂದರೆ ಆಮೇಲೆ ನಾವು ಸೇವ್ ಮಾಡ್ಕೊಳ್ತಾ ಹೋಗುವ ಅಮೌಂಟನ್ನು ನಾವು ಒಟ್ಟಾರೆ ಇಟ್ಕೊಂಡು ಆಫ್ಟರ್ 6 ಇಯರ್ಸ್ ಆದಮೇಲೆ ನೀವು ಕೆಲಸ ಸ್ಟಾರ್ಟ್ ಮಾಡ್ಬೋದು, ಮನೆ ಕಟ್ಬೋದು. ಯಾವ ರೀತಿ ನನ್ನ ಹತ್ರ ಇರೋ 2 ವರ್ಷದ ಅಮೌಂಟಲ್ಲಿ ನಾನು ಹೆಂಗೆ ಮನೆ ಕಟ್ಬೋದು? ಎಸ್, ನೀವು 2 ವರ್ಷದ ಇರುವ ಅಮೌಂಟಲ್ಲಿ ಈಗ 2 ಸೈಟ್ನ ನೀವು ತೆಗೆದ್ಬಿಟ್ಟಿದ್ದೀರಾ ಅಂದರೆ ಅದರಲ್ಲಿ ಒಂದು ಸೈಟನ್ನು ನೀವು ಸೇಲ್ ಮಾಡಿ. ನಿಮಗೆ ಯಾವುದು ವರ್ತಿಲ್ಲ, ಯಾವುದು ಇವಾಗ ಸ್ಪೆಷಲಿ ಈ ಟೈಮಲ್ಲಿ ಒಳ್ಳೆ ರೈಟ್ಗೆ ಯಾವುದು ಹೋಗ್ತಾ ಇದೆ. ಯಾಕೆಂದರೆ ನೀವು ಮೂಡ ಅಥವಾ ಈಗ BDA ನೀವು ಒಂದೊಂದು ಡಿಸ್ಟಿಕಲ್ಲೂ ಒಂದೊಂದು ಥರ ಇದೆ. Is a government ಸೈಟ್ಗಳನ್ನ ನೀವು ಪರ್ಚೇಸ್ ಮಾಡಿದರೆ ನಿಮಗೆ ವ್ಯಾಲ್ಯೂಬಲ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅದರದ್ದು ಒಳ್ಳೆ ರೈಟ್ ಇರುತ್ತೆ. ಸೊ ಅದ್ರ ಪ್ರೈಸು 1 to double ಆಗ್ತಾ ಹೋಗುತ್ತೆ. ಇವತ್ತು ನಾನು 10 ಲಕ್ಷಕ್ಕೆ ತೊಗೊಂಡಿದ್ರೆ ನಾನು ಇನ್ನೊಂದು ವರ್ಷ ಮಾರ್ತೀನಿ ಅಂತ ಹೇಳಿದ್ರೆ 15 ಲಕ್ಷಕ್ಕೆ ಹೋಗುತ್ತೆ ಅದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಾವು ಯಾವಾಗಲೂ ಪರ್ಚೇಸ್ ಮಾಡಬೇಕಾದ್ರೆ ಒಂದು ಥಿಂಗ್ ಇದು ಮಾಡಿ, ನಾವು ಯಾವಾಗಲೂ ಇವಾಗ ಸ್ಲೋಲಿ ಡೆವಲಪ್ ಆಗ್ತಾ ಇರುವಂಥ ಏರಿಯಾಗಳಲ್ಲಿ ಮಾತ್ರ ಪರ್ಚೇಸ್ ಮಾಡಬೇಕು. ನಮ್ಮ ಪರ್ಚೇಸಿಂಗ್ ಸ್ಕಿಲ್ಲು ಡೆವಲಪ್ ಆಗ್ತಾ ಇರೋ ತಕ್ಕ ಹೋದರೆ ಮಾತ್ರ ನಿಮಗೆ ಒಳ್ಳೆ ರೀತಿಯಾದಂಥ ಇದು ಸಿಗುತ್ತೆ. ನೀವು ಡೆವಲಪ್ ಆಗೋಗಿದೆ, ಇದಾಗೋಗಿದೆ, ಜನ ತುಂಬಿಕೊಂಡಿದ್ದಾರೆ, ಅಲ್ಲಿ ಕಾಸ್ಟ್ಲಿ ಇರುತ್ತೆ. ಇಲ್ಲಿ 10 ಲಕ್ಷ ಸಿಗೋ, 15 ಲಕ್ಷಕ್ಕೆ ಸಿಗೋ ಸೈಟು ನಿಮ್ಗೆ ಅಲ್ಲೇನು ಅಂತ ಹೇಳಿದ್ರೆ 40 ಲಕ್ಷ, 50 ಲಕ್ಷ ಹೇಳ್ತಾರೆ. ಸೊ ಅದು ಬೆಟರ, ಇದು ಬೆಟರ? ಇದು ನಿಮಗೆ ತೊಗೊಂಡ್ಬಿಟ್ರೆ ಇನ್ನೆರಡು ವರ್ಷಕ್ಕೆ ನಿಮ್ಗೆ ಅಷ್ಟು ಕೊಯ್ತು ಅಂದಾಗ ನಿಮಗೆ ಅಲ್ಲಿ ಒಂದು ಸೈಟನ್ನು ಸೇಲ್ ಮಾಡಿ ಇನ್ನೊಂದು ಸೈಟ್ನಲ್ಲಿ ಮನೆ ಕಟ್ಕೊಳ್ಳಿ. ಹೇಗಿದೆ? ಸಾಲನೇ ಇಲ್ಲದೇ ನೀವು ನೆಮ್ಮದಿ ಆದಂಥ ಮನೆ ಕಟ್ಕೋಬೋದು. 6 ಇಯರ್ಸ್ ಪ್ಲ್ಯಾನಿಂಗು ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಈ ಒಂದು ಹೇಳ್ತಾ ಇರೋದು. ಇದು ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ, ನಿಮಗೆ ಫ್ರೀ ಒಂದು ಐಡಿಯಾಸಲ್ಲಿ ಮನೆ ಕಟ್ಕೋಬೋದು. ಇದರ ಜೊತೆಗೆ ಬಂದುಬಿಟ್ಟು ನಿಮಗೆ ಮನೆ ಕಟ್ಟೋಕ್ಕೆ ಎಷ್ಟು ಇಟ್ಟಿಗೆಗಳು ಬೇಕಾಗುತ್ತೆ ಮತ್ತು ಎಷ್ಟು ಜಲ್ಲಿ ಬೇಕಾಗುತ್ತೆ, ಎಷ್ಟು ಇದು ಬೇಕಾಗುತ್ತೆ, ಇದನ್ನೆಲ್ಲನೂ ಸೊ ನೀವು ಮಲ್ಟಿ ಕ್ಲ್ಯಾಕ್ಟಲ್ಲಿ ಮಾಡ್ಕೋಬೋದು. ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಇಟ್ಟಿಗೆ, ನೀವು ಆದಷ್ಟು ಇಟ್ಟಿಗೆಗಳನ್ನ ಮಣ್ಣಿನ ಇಟ್ಟಿಗೆಯಿಂದನೇ ಕಟ್ಟಿ, ಹ್ಯಾಲೋ ಬ್ಲ್ಯಾಕ್ನ ಯೂಸ್ ಮಾಡಬೇಡಿ ನನ್ನ ಪ್ರಕಾರ. ಸೊ ಹ್ಯಾಲೋ ಬ್ಲ್ಯಾಕ್ನ ಏನಕ್ಕೆ ಯೂಸ್ ಮಾಡಬೇಡಿ ಅಂತೀನಿ ಅಂದರೆ, ಹ್ಯಾಲೋ ಬ್ಲ್ಯಾಕಲ್ಲಿ is not qualities ಇರುತ್ತೆ, ಬಟ್ ಮನೆ ಹೀಟಲ್ಲಿರುತ್ತೆ, ಮನೆ ಹೀಟ್ ಆಗುತ್ತೆ. ಮತ್ತು ಕಳ್ತನ ಮಾಡೋರಿಗೆ ತುಂಬ ಈಸಿಯಾಗಿ ಒಂದು ಇಟ್ಟಿಗೆ ತೆಗೆದ್ರೆ ಸಾಕು, ಒಬ್ಬ ಮನುಷ್ಯ ಒಳಗಡೆ ನುಸುಳ್ಬೋದು. ಈ ಥರ ಇದ್ದಾಗ ನಿಮಗೆ ಅದು ಸೇಫ್ ಅಲ್ಲ ಮನೆ ಅಂತ ನನ್ನ ಪ್ರಕಾರ. ಬಟ್ ಏನಂದರೆ ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಆಲೋ ಬ್ಲ್ಯಾಕಲ್ಲಿ ಫಿನಿಶಿಂಗ್ ಚೆನ್ನಾಗಿರುತ್ತೆ, ನಿಮ್ಮ ಮನೆ ಎಲ್ಲ ಕಡೆಯಿಂದನೂ ಕವರಪ್ ಚೆನ್ನಾಗಿರುತ್ತೆ, ಮತ್ತು ಈಸಿಯಾಗಿ ಕಟ್ಬಿಡ್ಬೋದು, ಜಲ್ದಿ ಫಿನಿಶ್ ಆಗುತ್ತೆ, ಮತ್ತು ಫ್ರೆಂಡ್ಲಿ ಫ್ರೀ, ಮತ್ತು ನಿಮಗೆ ಸೇವಿಂಗ್ ಆಗುತ್ತೆ ಅಮೌಂಟು. ಬಟ್ ನೀವು ಮಣ್ಣಿಟ್ಟಿಗೆಯಲ್ಲಿ ಕಟ್ಟಿದ್ರೆ ಮನೆ ಗಟ್ಟಿಮುಟ್ಟವಾಗಿರುತ್ತೆ, ಸೆಕ್ಯೂರಿಟಿ ಚೆನ್ನಾಗಿರುತ್ತೆ, ಮತ್ತು ಜೊತೆಗೆ ಬಂದು ನಿಮಗೆ ಸ್ವಲ್ಪ ಕಾಸ್ಟ್ ಆದರೂ ಮನೆ ತಂಪಾಗಿರುತ್ತೆ, ಕೂಲಾಗಿರುತ್ತೆ ಮನೆ. ಸೊ ಥಿಂಕ್ ಮಾಡಿ, ನಿಮ್ಮ ಒಂದು ಅಗತ್ಯಕ್ಕೆ ನಿಮಗೆ ಅಮೌಂಟ್ ಸಂಬಂಧಪಟ್ಟಂಗೆ ನೋಡಿಕೊಂಡು ಮನೆ ಕಟ್ಟಿ, ತುಂಬ ಒಳ್ಳೆಯದು ಈ ಥರ ಪ್ಲ್ಯಾನ್ ಮಾಡಿಕೊಂಡ್ರೆ. ಅದು ಬಿಟ್ಟು ನೀವು ಏನೇನೋ ಮಾಡಿದ್ರೆ ಖಂಡಿತ ಒಂದು ಮನೆ ಕಟ್ಟೋದು ನಾವು ಹೋಗಿ ವಾಸ ಇರಬೇಕು ಅಂತ, ಒಂದು ಮನೆ ಕಟ್ಟೋದು ನಾವು ಹೋಗಿ ಅಲ್ಲಿ ಜೀವನ ನಡೆಸಬೇಕು ಅಂತ, ಒಂದು ಮನೆ ಕಟ್ಟೋದು ನಾವು ಅಲ್ಲಿ ಹೋಗಿ ಬದುಕಬೇಕು ಅಂತ. ಖಂಡಿತ ನಿಮಗೆ ಆ ಒಂದು ಇದಿಲ್ದೇ ತುಂಬ ಪ್ರಾಬ್ಲಮ್ ಆಗಿಬಿಟ್ಟು ತುಂಬ ಇದರಲ್ಲಿ ಸಿಗಾಕೊಬಿಡ್ತೀರ. ಖಂಡಿತವಾಗ್ಲೂ ಇದು ನಿಮಗೆ ಅರ್ಥ ಆಯಿತು ಅಂತ ಹೇಳಿದ್ರೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಏನೇ ಇದ್ದರೂ, ಏನೇ ಕ್ವಶನ್ಸ್ ಇದ್ದರೂ DM ಮಾಡಿ, ಏನೇ ಕ್ವಶನ್ಸ್ ಇದ್ದರೂ ನನ್ನ ಹತ್ರ ಕಾಲ್ ಮಾಡಿ ಡಿಸ್ಕಷನ್ ಮಾಡಿ. ಮತ್ತು ಮನೆ ಕಟ್ಟಬೇಕಾದ್ರೆ ಏನೇನು ಕ್ರಮಗಳಿದೆ ಖಂಡಿತವಾಗ್ಲೂ ಅನುಸರಿಸಿ. ಖಂಡಿತವಾಗ್ಲೂ ವಾಸ್ತು ಪ್ರಕಾರ ಮನೆ ಕಟ್ಟಿದ್ರು ನಾವು ಚೆನ್ನಾಗಿರಬೇಕು ಅಂದರೆ ಈ ಮಾರ್ಗವನ್ನು ಅನುಸರಿಸಲಿ, ಏನೂ ಇಲ್ಲ, ಎಲ್ಲ ಒಳ್ಳೆಯದಾಗುತ್ತೆ. ತುಂಬ ಖುಷಿ ಅನಿಸಿದ್ರೆ, ನನ್ನ ಮಾತು ಖುಷಿ ಅನಿಸಿದ್ರೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಇವತ್ತಿನ ಲಾಗ್ ಎಲ್ಲರೂ ನೋಡಿರೋರಿಗೆ ಎಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. Thank you, thank you, thank you, thank you so much.